ಆ ಭರತ ಅವನು ಒಳ್ಳೆಯ ಸದ್ಗುಣ, ಅಪ್ಪನ ಹಾಗೆ ಗುಣವಂತನಾದವ. ಹಾಗಾಗಿ ಅವನನ್ನು ಸಿಂಹಾಸನದಲ್ಲಿ ಪಟ್ಟಾಭಿಷಿಕ್ತನನ್ನಾಗಿ ಮಾಡ್ತಾನೆ ನಮ್ಮ ದೇವರು ಋಷಭ. ಸಿಂಹಾಸನದಲ್ಲಿ ಕೂತ ತಕ್ಷಣ ತಾನು ಎಲ್ಲವನ್ನೂ ತೊರೆದು ಅವಧೂತ ಚರ್ಯೆಯನ್ನು ಚರಿಸ್ತಾನೆ. ಭಾಗವತ ಎಷ್ಟು ಚೆನ್ನಾಗಿ ಹೇಳುತ್ತೆ ಅವಧೂತ ಚರ್ಯೆ ಅಂತಂದರೆ, ನಿಂತುಕೊಂಡೇ ಮೂತ್ರ ಮಾಡೋದು, ನಿಂತುಕೊಂಡೇ ಆಹಾರವನ್ನು ತಿನ್ನೋದು, ಇಂತಹದ್ದು ಅವಧೂತ ಚರ್ಯೆ ಅಂತ. ಅದು ಎಲ್ಲಿಯೋ ಎಲ್ಲಿಯೋ ಮಲಮೂತ್ರ ವಿಸರ್ಜನೆ ಮಾಡ್ತಿದ್ದಂತೆ. ನಾವೆಲ್ಲ ಬೋರ್ಡ್ ಹಾಕ್ತೇವೆ ನೋಡಿ, ಇಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಬಾರದು ಅಂತ. ಅಂಥ ಜಾಗದಲ್ಲೇ ಮಾಡ್ತಿದ್ದ. ಅವನಿಗೆ ಅವಧೂತ, ಯಾವುದು ಮಾಡಬೇಕು ಮಾಡಬಾರದು ಅದನ್ನು ಮೀರಿ ನಿಂತ ಶಕ್ತಿ ಅಂತ ಅದಕ್ಕೆ ಅರ್ಥ ಅವಧೂತ ಚರ್ಯೆ. ಭಾಗವತ ಎಷ್ಟು ಚೆನ್ನಾಗಿ ಹೇಳುತ್ತೆ ಅಂತಂದರೆ, ಮಲಮೂತ್ರ ವಿಸರ್ಜನೆ ಮಾಡಿದರೆ ದುರ್ಗಂಧ ಬರಬೇಕಲ್ಲ, ಆದರೆ ಒಂದು ಯೋಜನ ದೂರ ತನಕ ಅದು ಪರಿಮಳ ಬರ್ತಿತ್ತು ಅನ್ನೋದನ್ನು ಭಾಗವತ ಹೇಳುತ್ತೆ. ಯಾಕೆ ಅಂತಂದರೆ ದೇವರದು ಋಷಭ, ಹಾಗಾಗಿ ಒಳಗೆ ದುರ್ಗಂಧ ಇಲ್ಲ, ಕೆಟ್ಟ ವಸ್ತುಗಳಿಲ್ಲ, ಪ್ರಾಕೃತವಾದ ಹೇಯವಾದ ವಸ್ತು ಇಲ್ಲ, ಗಂಧ ದ್ವಾರ ಎಲ್ಲವೂ ಸುಗಂಧಭರಿತವಾಗಿರ್ತಕ್ಕಂಥದ್ದು. ಹಾಗಾಗಿ ಅವಧೂತದ ಚರ್ಯೆಯಲ್ಲಿರ್ತಕ್ಕಂತಹ ಋಷಭ ಅವನ ದೇಹದಲ್ಲಿ ಶೇಯವಾದ ತ್ಯಾಜ್ಯವಾದ ವಸ್ತು ಯಾವುದೂ ಇರಲಿಲ್ಲ. ಅದಕ್ಕೆ ದೇವರು ಅಂತ ನಾವು ಹೇಳ್ತೇವೆ. ದೇವಸ್ಥಾನದಲ್ಲಿ ದೇವರಿಗೆ ಅಭಿಷೇಕ ಮಾಡ್ತೇವೆ, ಅದನ್ನೆಲ್ಲ ನಾವು ತೀರ್ಥ ಅಂತ ನಾವು ಸ್ವೀಕಾರ ಮಾಡ್ತೇವೆ, ಅದನ್ನು ಹೇಯ ಅಂತ ಬಿಸಾಡುವುದಿಲ್ಲ. ನಮ್ಮ ದೇ ವೃಷಭ ದೇವರು ಸಾಕ್ಷಾತ್ತಾಗಿ. ಹಾಗಾಗಿ ದುರ್ಗಂಧದ ಲೇಷನೂ ಅಲ್ಲಿ ಇರಲಿಲ್ಲ. ಹೀಗೆ ಅವಧೂತ ಚರ್ಯೆಯನ್ನು ಚರಿಸಿದ ದೇವರು ಋಷಭ. ಭರತ ರಾಜ್ಯಭಾರ ಮಾಡ್ತಾನೆ. ಅಪ್ಪನ ಮಾರ್ಗದರ್ಶನದಲ್ಲಿ ಒಳ್ಳೆಯ ರಾಜ್ಯ ರಾಜ್ಯ ಆಡಳಿತವನ್ನು ಕೊಟ್ಟ. ಮತ್ತೆ ವಯಸ್ಸಾದಾಗ ತನ್ನ ಮಗನಿಗೆ ಅಧಿಕಾರವನ್ನು ಬಿಟ್ಟು ಋಷಭ ನನ್ನ ಮಗನಾದಂತಹ ಭರತ ಮತ್ತೆ ನದೀ ತೀರಕ್ಕೆ ಬರ್ತಾನೆ. ಯಾವುದು ನದೀ ತೀರ? ಗಂಡಕಿ ನದೀ ತೀರ, ಶಾಲಗ್ರಾಮ ತೀರ್ಥಕ್ಕೆ ಬರ್ತಾನೆ ಅಂತ ಭಾಗವತ ಹೇಳುತ್ತೆ. ಶಾಲಗ್ರಾಮ ತೀರ್ಥ ಅಂತಂದರೆ ಇವತ್ತಿನ ನೇಪಾಳ, ಅಲ್ಲಿ ಗಂಡಕಿ ನದಿ ಹರಿಯುವುದು. ನಮಗೆ ಭಾರತದಲ್ಲಿ ಗಂಡಕಿ ದುರ್ಲಭ, ನೇಪಾಳದಲ್ಲಿ ಹರಿಯುತ್ತಿತ್ತು. ಅವತ್ತು ಭಾರತ ನೇಪಾಳ ಎಲ್ಲ ಅಖಂಡವಾದ ದೇಶಗಳು. ಆ ಗಂಡಕಿ ನದಿಯಲ್ಲಿ ಸ್ನಾನ ಮಾಡಬೇಕು. ಆ ಗಂಡಕಿ ನದಿಯಲ್ಲಿ ಬಂದ ನೀರಿನಿಂದ ಜೀವನ ನಿರ್ವಹಣೆ. ಅಷ್ಟರಲ್ಲಿ ತೃಪ್ತನಾದ ಭರತನ ಜೀವನವನ್ನು ಭಾಗವತ ದಾಖಲೆ ಮಾಡಿದೆ. ನಮ್ಮ ಜೀವನ ಹೇಗಿರಬೇಕು ಅಂತಂದರೆ ಯೋಗೇನ ಅಂತೆ ತನುತ್ಯಜ. ನಾವು ದೇಹವನ್ನು ಹೇಗೆ ಬಿಡಬೇಕು ಅಂತಂದರೆ ಯೋಗದಿಂದ, ಭೋಗದಿಂದ ಅಲ್ಲ, ರೋಗದಿಂದ ಅಲ್ಲ, ಯೋಗದಿಂದ. ಅದಕ್ಕೆ ಉದಾಹರಣೆ ಭರತ. ದಿನಾ ಆ ಗಂಡಕಿ ನದಿಯಲ್ಲಿ ಅಂದರೆ ಶಾಲಗ್ರಾಮ ತೀರ್ಥದಲ್ಲಿ, ನಮಗೆ ಪೂಜೆಗೆ ಬೇಕಾದ ಶಾಲಿಗ್ರಾಮ ಸಿಗುವ ಆ ತೀರ್ಥದಲ್ಲಿ ದಿನಾ ಸ್ನಾನ ಮಾಡಬೇಕು, ಅಲ್ಲಿ ಆಹ್ನಿಕ ಮಾಡಬೇಕು. ಒಂದು ದಿನ ಸ್ನಾನ ಮಾಡುವಾಗ ಒಂದು ಜಿಂಕೆಯ ಮರಿ ಅವನ ಕೈಯಲ್ಲಿ ಬಂತು.
ಬೊಗಸೆಯಲ್ಲಿ ನೀರು ಹಿಡ್ಕೊಂಡು ಏನು ಅರ್ಘ್ಯ ಕೊಡಬೇಕು, ಒಂದು ಜಿಂಕೆಯ ಮರಿ ಬಂತು ಬಿತ್ತು. ಎಲ್ಲವನ್ನೂ ತೊರೆದು ಬಂದವ, ಯಾವುದೂ ಬೇಡ ಅಂತ ಬಿಟ್ಟು ಬಂದವ. ದೇವರು ನೋಡಿ ಎಂತಹ ಗಂಟು ಹಾಕಿದ ಅಂತಂದರೆ ಒಂದು ಜಿಂಕೆಯ ಮರಿಯನ್ನು ಕೈಯಲ್ಲಿ ಹಾಕಿದ. ಅದು ಹೇಗೆ ಜಿಂಕೆಯ ಮರಿಯನ್ನು ಕೈಯಲ್ಲಿ ಬಂತು ಅಂತಂದರೆ, ಅದರ ತಾಯಿ ಹುಲಿ ಸಿಂಹಗಳ ಗರ್ಜನೆಗೆ ಬೆಚ್ಚಿ ಬಿದ್ದು ಭಯದಿಂದ ಪ್ರಸವ ಆಯಿತು. ಆ ಪ್ರಸವ ಆದದ್ದು ಮರಿ ನೀರಿಗೆ ಬಿದ್ದು ಬಿಡ್ತು. ನೀರಲ್ಲಿ ತೇಲಿ ಸಾಯಬೇಕಾಗಿತ್ತು. ಈ ಪುಣ್ಯಾತ್ಮ ಸಿಕ್ಕಿದ, ಅವನ ಕೈಯಲ್ಲಿ ತೇಲಿಕೊಂಡು ಬಂತಿದು. ಕೈಯಲ್ಲಿ ಹಿಡಿದ ಜಿಂಕೆಯ ಮರಿಯನ್ನು. ತಾಯಿಯ ಕಥೆಯನ್ನು ಭಾಗವತ ಹೇಳೋದಿಲ್ಲ, ಜಿಂಕೆಯ ಮರಿಯನ್ನು ಹೇಳುತ್ತೆ. ಅವನಿಗೆ ಏನು ಮಾಡಬೇಕು ಅಂತ ತೋಚಿಲ್ಲ. ಹಿಡ್ಕೊಂಡು ಬಂದ, ತನ್ನ ಆಶ್ರಮಕ್ಕೆ ಮೇಲೆ ಬಂದ. ಅದರ ಮೇಲೇ ದೃಷ್ಟಿ. ಪಾಪ ತಬ್ಬಲಿಯಾದ ಮರಿಯಿದು, ಅಮ್ಮನನ್ನು ಕಳ್ಕೊಂಡಿದೆ, ಇದನ್ನು ಚೆನ್ನಾಗಿ ನಾನು ನೋಡಿಕೊಳ್ಬೇಕು, ದೇವರ ಕೋಣೆಗೆ ಹೋಗಬೇಕು, ಪೂಜೆ ಮಾಡಬೇಕು. ಅವನಿಗೆ ನನ್ನ ಜಿಂಕೆ ಮರಿಯಲ್ಲಿ ಹೋಯಿತು, ಅದರ ಕಡೆಗೇನೇ ಲಕ್ಷ್ಯ. ಅತಾತೋ ಬ್ರಹ್ಮ ಜಿಜ್ಞಾಸ ಅಲ್ಲ, ಅತಾತ ಜಿಂಕೆ ಜಿಜ್ಞಾಸ ಆಯ್ತು ಅವನಿಗೆ. ಜಿಂಕೆಯಲ್ಲೇ ಮನಸ್ಸನ್ನು ಇಟ್ಟ. ದೇವರಲ್ಲಿ ಪೂಜೆಗೆ ಅಂತ ಕೂತಿರ್ತಾನೆ, ಜಿಂಕೆಯದ್ದೇ ಆಲೋಚನೆ. ಕೊನೆಗೆ ಒಂದಿನ ಮರಣಾಂತವಾದ ಸ್ಥಿತಿ, ಜಿಂಕೆಯನ್ನು ಎಣಿಸಿದ, ದೇಹವನ್ನು ತ್ಯಾಗ ಮಾಡಿದ ಅಂತ ಭಾಗವತ ಹೇಳುತ್ತೆ. ಜಿಂಕೆಯಾಗಿ ಮತ್ತೆ ಹುಟ್ಟುತ್ತಾನೆ. ಈ ಮಾತು ನಾವು ನೆನಪಿಟ್ಟುಕೊಳ್ಬೇಕಾದ್ದು. ಜೀವನದ ಗುರಿ ಯಾವುದು? ಇದು ಪರೀಕ್ಷಾ ಕಾಲ. ನಾವು ಅದಕ್ಕೆ ಅಧ್ಯಯನ ಮಾಡಲಿಕ್ಕೆ ನಾವು ಬಂದವರು. ನಮ್ಮ ಗುರಿ ಯಾವುದು ಅಂತಂದರೆ ಪರೀಕ್ಷೆ, ಕೊನೆಯ ಪರೀಕ್ಷೆ, ಎಕ್ಸಾಮ್. ಅದು ವರ್ಷಕ್ಕೊಂದು ಪರೀಕ್ಷೆ ಅಲ್ಲ, ಒಡಿ ಒಟ್ಟಿಗೆ ನಮ್ಮ ಇಡೀ ಜೀವನಕ್ಕೆ ಒಂದು ಪರೀಕ್ಷೆ. ಅದು ಯಾವುದು ಪರೀಕ್ಷೆ ಅಂದರೆ ಸಾಯುವ ಕಾಲ, ಅದು ಪರೀಕ್ಷಾ ಕಾಲ ಅಂತೆ. ಆ ಸಾಯುವ ಕಾಲಕ್ಕೆ ನಾವು ಏನು ಚಿಂತನೆ ಮಾಡ್ತೇವೆ ಅದಕ್ಕೆ ದೇವರು ಮಾರ್ಕ್ ಹಾಕೋದು. ಕೊನೇ ಕಾಲಕ್ಕೆ ನೋಡಿ, ಆ ಭರತ ಜಿಂಕೆಯನ್ನು ಎಣಿಸಿದ, ಜಿಂಕೆಯಾಗಿ ಹುಟ್ಟಿದ. ನಮ್ಮದು ದೇವರು ಮಾರ್ಕ್ ಹಾಕುವುದು ಅದಕ್ಕೆ. ಕೊನೇ ಕಾಲಕ್ಕೆ ಏನು ಆಲೋಚನೆ ಮಾಡ್ತೇವೆ ನಾವು, ದೇವರು ಸರಿ ಸ್ಯಾಂಕ್ಷನ್ ಅಂತ ಹಾಕಿಬಿಡ್ತಾನೆ. ಸಂತತಂ ಚಿಂತೆಯೇನಂತಂ ಅಂತಕಾಲೇ ವಿಶೇಷತಃ. ಮಧ್ವಗುರುಗಳು ಹೇಳ್ತಾರೆ, ಆ ಕೊನೇ ಕಾಲದಲ್ಲಿ ನಮಗೆ ದೇವರ ಸ್ಮರಣೆ ಬರಬೇಕು, ಹಾಗಾಗಿ ದೇವರ ಚಿಂತನೆ ಮಾಡಬೇಕು. ನಮ್ಮದು ಜೀವನ ಏನಾಗಿದೆ ಅಂತಂದರೆ, ದೇವಸ್ಥಾನಕ್ಕೆ ಬಂದರೆ, ದೇವರ ಕೋಣೆಗೆ ಹೋದರೆ ನಮಗೆ ದೇವರ ಚಿಂತೆಗಿಂತ ಜಾಸ್ತಿ ಮೊಬೈಲ್ ಚಿಂತೆನೇ ಇರ್ತದೆ ನಮಗೆ. ಯಾರು ಫೋನ್ ಮಾಡಿದರು, ಯಾರು ಮೆಸೇಜ್ ಉಂಟು, ಏನು ವಾಟ್ಸಪ್ಪು, ಇದರಲ್ಲೇ ತನ್ಮಯರಾಗಿರ್ತೇವೆ. ನಾವು ಭರತನಿಗೆ ಹೇಳ್ತೇವೆ, ಪಾಪ ಜಿಂಕೆಯಲ್ಲಿ ತನ್ಮಯನಾದ, ಜಿಂಕೆಯಾಗಿ ಹುಟ್ಟಿದ ಅಂತ.
ನಮ್ಮ ಸ್ಥಿತಿ ಹೇಗಿರಬೇಕು ನೋಡಿ. ಅದು ಅಲ್ಲಿ ಫೋನ್ ಬರಲಿ ಬಿಡಲಿ, ಅಯ್ಯೋ ಬರ್ತಾ ಅಂತ ನಮಗೆ ಭಯ, ಬಂದು ಮಿಸ್ ಕಾಲ್ ಆಗಿ ಬಿಡ್ತದ ಅಂತ ಭಯ. ಹಾಗಾಗಿ ಅದನ್ನು ನೋಡಲಿಕ್ಕೆ ಅಂತ ನಾವು ಹೋಗ್ತೇವೆ. ಏನಾಗುತ್ತೆ ಗೊತ್ತಾ, ಮೊಬೈಲ್ಮಯ ಜೀವನ ಆಯಿತು ಅಂತಂದರೆ ನಮ್ಮ ಸಂತತಂ ಚಿಂತೆಯೇನಂತ ಕೊನೇ ಕಾಲದಲ್ಲಿ ನಮಗೆ ಯಾವ ಚಿಂತೆ ಬರ್ತದೆ? ಅಯ್ಯೋ ನನ್ನ ಮೊಬೈಲಲ್ಲಿ ಯಾರು ಕರೆ ಬಂತೋ ಏನೋ ಗೊತ್ತಿಲ್ಲ, ಮೊಬೈಲ್ ಯಾರು ತೆಗೆದ್ರೋ ಏನೋ ಗೊತ್ತಿಲ್ಲ ಅಂತ ಮೊಬೈಲ್ ಚಿಂತೆ ಮಾಡಿ ನಾವು ಮೊಬೈಲನ್ನು ಎಣಿಸಿಕೊಂಡು ಸತ್ತರೆ ಮುಂದಿನ ಜನ್ಮದಲ್ಲಿ ಮೊಬೈಲೇ ನಮಾಗಿ ಬಿಡ್ತೇವೆ, ಮೊಬೈಲ್ ಅಂಗಡಿಯಲ್ಲಿ ರಿಪೇರಿ ಮಾಡುವವರಾಗಿ ಹುಟ್ಟುತ್ತೇವೆ ಏನೋ ಗೊತ್ತಿಲ್ಲ. ಹಾಗಾಗಿ ಕೊನೇ ಕಾಲದ ಚಿಂತೆ ನಮಗೇನಾಗಬೇಕು? ನಮಗೆ ಭಗವಂತನ ಸ್ಮರಣೆ ಬರಬೇಕು. ಹಾಗಾಗಿ ಅದಕ್ಕೆ ಬೇಕಾಗಿ ದಿನನಿತ್ಯ ಒಂದಿಷ್ಟು ಹೊತ್ತು ಅಂತ ಭಗವಂತನಿಗೆ ಮೀಸಲಾತಿಯಾಗಿ ಇಟ್ಟರೆ ಆ ಕೊನೇ ಗಳಿಗೆಯಲ್ಲಿ ಭಗವಂತನ ಸ್ಮರಣೆ ಬಂತು ಅಂತಂದರೆ ಅದಕ್ಕಿಂತ ಮಿಗಿಲಾದ ಯಶಸ್ಸು ಯಾವುದೂ ಅಲ್ಲ. ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವುದು ಅಂದರೆ ಇಷ್ಟೇ. ನಾವು ಯಾವುದೋ ಎಣಿಸ್ತೇವೆ, ಅದೇ ಆಗಿ ಬಿಡ್ತೇವೆ ನಾವು. ಹಾಗಾಗಬಾರದು ಅಂತಾದರೆ ನಮಗೆ ಯಾವುದು ಬೇಕು ಅನ್ನೋದನ್ನು ನಾವು ಚಿಂತೆ ಮಾಡಿದರೆ ಭಗವಂತ ಅದನ್ನು ಕರುಣಿಸ್ತಾನೆ. ಯಂ ಯಂ ಭಾವಂ ಸ್ಮರನ್ ಯಾತಿ ತ್ಯಜತಿ ಅಂತೇ ಕಲೇವರಂ ತಂ ತಮೈವೇತಿ ಕೌಂತೇಯ ಸದಾ ತದ್ಭಾವ ಭಾವಿತಃ. ಆ ಕೊನೆ ಗಳಿಗೆ ಅನ್ನೋದು ಅಮೃತಮಯವಾದ ಕಾಲ. ಹಾಗಾಗಿ ಯಾರು ಸಾಯುವುದಿದ್ರೆ ಆ ಸಾಯುವ ಕಾಲಕ್ಕೆ ಹೋಗಿ ನಾನು ಯಾರು ಗೊತ್ತಾಯ್ತಾ, ಗೊತ್ತಾದರೆ ಏನಾಯಿತು, ಗೊತ್ತಾಗದಿದ್ದರೆ ಏನಾಯಿತು? ನಾವೇನು ಹೇಳಬೇಕು ಅಂತಂದರೆ rama ಅಂತ ಹೇಳು, krishna ಅಂತ ಹೇಳು, ಗೋವಿಂದ ಅಂತ ಹೇಳು, ಶಂಕರನಾರಾಯಣ ಅಂತ ಹೇಳು ಅಂತ ನಾವು ಹೇಳಿಕೊಡ್ಬೇಕೇ ಹೊರತು ನಾನು ಯಾರು ಹೇಳು, ನಿಮ್ಮನ್ನು ಎಣಿಸಿದರೆ ಮುಂದಿನ ಜನ್ಮದಲ್ಲಿ ನಿಮಗೇ ಗಂಟು ಬೀಳ್ತಾನೆ ಅವನು ಅಷ್ಟೇ. ಹಾಗಾಗಿ ಕೊನೇ ಗಳಿಗೆಯಲ್ಲಿ ನಾವು ಭಗವಂತನ ಚಿಂತನೆ, ಕರ್ಣ ಸೂಕ್ತ ಅಂತ ನಮ್ಮಲ್ಲಿ ಹೇಳ್ತಾರೆ. ಆ ಕೇಳಲ್ಪಡ ಕೇಳಬೇಕಾದ ಭಗವಂತನ ಸೂಕ್ತ, ಆ ಒಳ್ಳೆಯ ಮಾತನ್ನು ನಾವು ಕಿವಿಗೆ ಹಾಕಬೇಕಂತೆ. ಭರತ ಜಿಂಕೆಯಾಗಿ ಬರ್ತಾನೆ ನೋಡಿ, ಎಂತಹ ಸೌಭಾಗ್ಯ ಅವನಿಗೆ ಅಂತಂದರೆ ಆ ಜಿಂಕೆಯಾಗಿ ಹುಡ್ತಾನೆ, ಆದರೆ ಅವನಿಗೆ ಜನ್ಮಾಂತರದ ಸ್ಮರಣೆ ಅವನಿಗಿರ್ತದೆ. ನಾನು ಭರತನಾಗಿದ್ದೆ, ನನಗೆ ಜಿಂಕೆ ಗಂಟು ಬಿತ್ತು, ಜಿಂಕೆಗೆ ನಾನು ಸ್ಪಂದಿಸಿದೆ, ನಾನು ಜಿಂಕೆಯಾಗಿ ಹುಟ್ಟಿದ್ದೇನೆ, ಹಾಗಾಗಿ ಮುಂದಿನ ಜನ್ಮ ನಂದು ಸರಿಯಾಗಿರಬೇಕು ಅನ್ನುವ ಕಾಳಜಿ ಇತ್ತು. ಹಾಗಾಗಿ ಜಿಂಕೆ ಒಂದು ನೀಚ ಯೋನಿಯಲ್ಲಿ ಹುಟ್ಟಿದರೂ ಕೂಡ ಎಷ್ಟು ವಿವೇಕ ಅಂತಂದರೆ ಅಪ್ಪ ಅಮ್ಮ ಬಂದರೆ ಭಯ, ಓಡಿ ಹೋಗ್ತಿತ್ತು. ಯಾಕೆಂದರೆ ಅಪ್ಪ ಅಮ್ಮನ ವ್ಯಾಮೋಹನೂ ಬೇಡ ಅಂತ ದೂರ ಸರಿದು ನಿಂತು ಆ ನದಿ ತೀರದಲ್ಲೇ ಗಂಡಕಿ ನದಿಯ ನೀರು ಕುಡಿಬೇಕು, ಗಂಡಕಿಯ ಶಾಲಿಗ್ರಾಮವನ್ನು ನೋಡಬೇಕು, ಅಷ್ಟರಲ್ಲೇ ತೃಪ್ತಿ ಪಡ್ತಿತ್ತು. ಜನ್ಮಾಂತರದ ಸ್ಮರಣೆ ಇತ್ತು. bhagavatha ನಮಗಿದನ್ನು ತಿಳಿಸಿಕೊಡ್ತದೆ. ಶರೀರ ಬೇರೆ, ಆತ್ಮ ಬೇರೆ. ಇದು ವೇದಾಂತದ ಬೇಸಿಕ್ ಕ್ಲಾಸ್ ಇದು.
ಶರೀರ ಬೇರೆ, ಆತ್ಮ ಬೇರೆ. ಇವತ್ತು ನಮ್ಮ ಜೀವನದಲ್ಲಿ ಶರೀರ ಬೇರೆ ಆತ್ಮ ಬೇರೆ ಅಂತಿಲ್ಲ. ಅದು ಹೇಗೆ ಅಂದರೆ, ಅಂಗಿ ಬೇರೆ ನಾನು ಬೇರೆ ನೋಡಿ, ನಾನು ಹಾಕುವ ಶರ್ಟ್ ಬೇರೆ, ನಾನು ಉಡುವ ಬಟ್ಟೆ ಬೇರೆ, ನಾನು ಬೇರೆ. ಅದೇ ರೀತಿ ಈ ಶರೀರ ಎಂಬುದೊಂದು ಅಂಗಿ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ಅಂತ ದೇವರು ಹೇಳ್ತಾನೆ. ವಸ್ತ್ರ ಇದು, ಇದನ್ನು ಹಾಕಬಹುದು ತೆಗಿಬಹುದು. ಹೇಗೆ ನಾವು ಅಂಗಿ ಹಾಕ್ತೇವೆ ಅಂಗಿ ತೆಗೀತೇವೆ, ಹಾಗೆ ಈ ಶರೀರವನ್ನು ಹಾಕಲೂಬಹುದು ತೆಗೀಲೂಬಹುದು. ನೋಡಿ, ಭರತನಾಗಿದ್ದ, ಆ ಅಂಗಿ ತೆಗೆದ, ಅವನು ಜಿಂಕೆಯಾದ, ಜಿಂಕೆಯ ಶರ್ಟ್ ಹಾಕೊಂಡ. ಮತ್ತೆ ಆ ಜಿಂಕೆ ಸಾಯ್ತದೆ. ಸತ್ತಾಗ ಒಂದು ಬ್ರಾಹ್ಮಣನ ಜನ್ಮದಲ್ಲಿ ಅದು ಹುಡ್ತದೆ, ಜಡಭರತ ಅಂತ ಕರೀತಾರೆ. ನೋಡಿ, ಅಂಗಿ ಚೇಂಜ್ ಆಯಿತು. ಹೀಗೆ ಹುಟ್ಟು ಸಾವು ಅಂತಂದರೆ ಅಂಗಿ ಚೇಂಜ್ ಮಾಡೋದಷ್ಟೇ. ಈ ಆತ್ಮ ಒಂದೇ ಇರ್ತಾನೆ, ದೇಹ ಮಾತ್ರ ಬದಲಾವಣೆ ಆಗ್ತಾ ಇರ್ತದೆ. ಇದು ವೇದಾಂತದ ಬೇಸಿಕ್ ಕ್ಲಾಸ್. ಅಂದರೆ ನಾನು ಬೇರೆ, ಈ ಶರೀರ ಬೇರೆ ಅನ್ನುವ ಎಚ್ಚರ ನಮ್ಮಲ್ಲಿ ಇದ್ದರೆ ನಾವು ಕೆಟ್ಟ ಕೆಲಸ ಮಾಡಲಿಕ್ಕೆ ಹೋಗುವುದಿಲ್ಲ. ನೋಡಿ, ಒಂದು ವೇಳೆ ನಮಗೆ ಜನ್ಮಾಂತರದ ಕತೆ ನಮಗೆ ನೆನಪಿದ್ದಿದ್ರೆ, ನಾನು ಯಾರು ಅಂತ ಗೊತ್ತಿದ್ದರೆ ನಾವು ಕೆಟ್ಟ ಕೆಲಸ ಮಾಡ್ತಿರ್ಲಿಲ್ಲ. ನಾನು ಯಾಕೆ ಹೀಗಾದೆ ಅನ್ನೋದಕ್ಕೆ ಜನ್ಮಾಂತರದ ಕತೆ ನಮಗೆ ನೆನಪಿರಬೇಕು. ಪ್ರಾಯಶಃ ದೇವರು ಅದನ್ನು ಮರ್ ಮರೆತು ಹೋಗುವಾಗೆ ಮಾಡಿದ್ದಾನೆ. ಹಾಗಾಗಿ ನಾನು ಅಂದರೆ ನಾನೇ, ಈ ಶರೀರವೇ ನಾನು ಅಂತ ಭ್ರಮಿಸಿರ್ತೇವೆ. ಅದನ್ನು ಭಾಗವತ ಅಲ್ಲಗಳೀತ ಭರತನಾಗ್ತಾನೆ, ಮುಂದಿನ ಜನ್ಮದಲ್ಲಿ ಜಿಂಕೆಯಾಗ್ತಾನೆ. ಅದರ ನೆಕ್ಸ್ಟ್ ಜನ್ಮದಲ್ಲಿ ಒಬ್ಬ ಶ್ರೋತ್ರಿಯ ಬ್ರಾಹ್ಮಣ, ಯಾಜ್ಞಿಕ ಬ್ರಾಹ್ಮಣನ ಮಗನಾಗಿ ಬರ್ತಾನೆ. ಜಡಭರತ ಅಂತಲೇ ಅವನನ್ನು ಕರೀತಾರೆ. ಆದರೆ ಭರತ ಅವನ ಹೆಸರು ಏನು ಅಂದರೆ ಭಾಗವತ ಹೇಳುವುದಿಲ್ಲ, ಭರತ ಅಂತಲೇ ಕರೀತಾರೆ. ಅಂದರೆ ಜನ್ಮಾಂತರದಲ್ಲಿ ಭರತನಾಗಿದ್ದ ಭರತ ಅಂತ ಕರೀತಾರೆ. ಅವನು ಜಡ. ಜಡ ಅಂದರೆ ಜಡ ಅಲ್ಲ, ಅವನು ಏನು ಅಂದರೆ ಎಷ್ಟು ಹೇಳ್ತಾರೆ ಅಷ್ಟು ಮಾತ್ರ ಮಾಡೋದು. ಅಪ್ಪ ಶ್ಲೋಕ ಹೇಳು ಅಂದರೆ ಹೇಳ್ತಾನೆ, ಅಪ್ಪ ಆಚೆ ಹೋದರೆ ಏನಿಲ್ಲ. ಅಪ್ಪನಿಗೆ ತಲೆಬಿಸಿ ಆಯಿತು, ಏನಪ್ಪ ಓದುವುದಿಲ್ಲ, ಏನಿಲ್ಲ, ತಂದೆ ತಾಯಿಗೆ ಮೇಲೆ ಪ್ರೀತಿ ಇಲ್ಲ, ಭಕ್ತಿ ಇಲ್ಲ, ಮನೆ ಕೆಲಸ ಎಂಥದೂ ಮಾಡೋದಿಲ್ಲ, ಈ ಮಗನನ್ನು ಕಟ್ಟಿಕೊಂಡು ನಾನೇನು ಮಾಡಲಿ ಅಂತ ಅಪ್ಪ ಕೊರಗ್ತಿದ್ದ. ಯಾರೋ ಒಬ್ಬರು ಹೇಳಿದ್ರಂತೆ, ಅವನಿಗೆ ಮುಂಜಿ ಮಾಡಿ ಉಪನಯನ ಮಾಡಿ ಅದು ಜನ್ಮಾಂತರ ಆಗಿ ಬಿಡ್ತದೆ, ಎಲ್ಲ ಚೇಂಜ್ ಆಗಿ ಬಿಡ್ತಾನೆ ಅಂತ. ಉಪನಯನ ಮಾಡಿದ. ಉಪನಯನ ಮಾಡಿದ್ರೆ ಇನ್ನೊಂದು ಗ್ರಾಚಾರ, ಜಪ ಮಾಡೋದು ಯಾರು? ಅಪ್ಪನೇ ಮಾಡಬೇಕು. ಅಪ್ಪ ಪಾತ್ರ ಕೊಟ್ಟ ಸಂಧ್ಯಾ ವಂದನೆ ಮಾಡು ಅಂತ ನೋಡಿದ. ಅಪ್ಪ ನೀರು ಹಾಕಿದರೆ ಆ ನೀರು ನೋಡಿದ. ಅಪ್ಪ ಆಚೆ ಮನೆ ಮಾಡು ಅಂದರೆ ಆಚೆ ಮನೆ ಮಾಡಿದ. ಅಪ್ಪ ಸುಮ್ಮನೆ ಕೂತ್ರೆ ಈಚೆ ಮನೆ ನೋಡ್ತಾನೆ. ಏನು ಮಾಡಬೇಕು ಅವನನ್ನು ಕಟ್ಟಿಕೊಂಡು? ಅಪ್ಪ ಜಪ ಹೇಳಿಕೊಡ್ತಾನೆ, ಅಪ್ಪ ಮಾಡು ಅಂದರೆ ಮಾಡ್ತಾನೆ. ಎಷ್ಟು ದಿನ ಹೇಳಬಹುದು? ಹಾಗಾಗಿ ಅಪ್ಪನಿಗೂ ಸೋತು ಹೋಯಿತು. ನೋಯೇ ಹೇಳಿ ಹೇಳಿ ಬೇಸಲ್ತಾನೆ. ಕೊನೆಗೆ ಎಲ್ಲಿಯೋ ಪೌರೋಹಿತ್ಯಕ್ಕೆ ಹೋಗುವಾಗ ಕರ್ಕೊಂಡು ಹೋಗ್ತಿದ್ದ ಹೋಮಕ್ಕೆ. ಹೋದರೆ ಒಂದು ಗಂಟು ಕೊಟ್ಟರೆ ಹಿಡ್ಕೊಂಡು ಬರ್ತಿದ್ದ. ಎಲ್ಲಿಯೋ ಇಟ್ಟರೆ ಅಲ್ಲಿಯೇ. ಅದು ಯಾವ ಧೈರ್ಯದಲ್ಲಿ ಕೊಡಬೇಕು. ಹಾಗಾಗಿ ಆ ಮಗನ ಮೇಲೆ ಅಪ್ಪನಿಗೆ ಬಹಳ ವ್ಯಥೆ ಅಂದರೆ, ಚಿಂತೆ ಅಂದರೆ ತುಂಬ ತಲೆ ಕೆಟ್ಟುಕೊಳ್ತಾನೆ. ಏನು ಮಾಡಬೇಕು ಅಂತ ತೋಚುವುದಿಲ್ಲ. ಆ ದುಃಖದಲ್ಲಿ ಅಪ್ಪ ಅಮ್ಮ ಇಬ್ಬರೂ ಹಸು ನೀಗ್ತಾರೆ. ಯಾಕಂದರೆ ಮಗ ಚೆನ್ನಾಗಿದ್ದರೆ ಊರಿಡೀ ಅವನನ್ನು ಪ್ರಶಂಸನೆ ಮಾಡ್ತಾರೆ, ಕೆಟ್ಟದಾದರೆ ಅದಕ್ಕಿಂತ ಜೋರಾಗಿ ತಮಾಷೆ ಮಾಡ್ತಾರೆ, ಗೇಲಿ ಮಾಡ್ತಾರೆ, ನೋಡಿ ನಿಮ್ಮ ಮಗ ಹೀಗೆ ಅಂತ. ತಡ್ಕೊಳ್ಳಿಕ್ಕಾಗದೆ ವ್ಯಥೆಯಿಂದ ಸಾಯ್ತಾನೆ. ಆದರೆ ಜಡಭರತನಿಗೆ ಯಾವ ಚಿಂತೆನೂ ಆಗಲಿಲ್ಲ. ಅಪ್ಪ ಸತ್ತ ಬೇಜಾರನೂ ಆಗಲಿಲ್ಲ, ಖುಷಿಯೂ ಆಗಲಿಲ್ಲ, ನಿರ್ವಿಕಾರನಾಗಿದ್ದ. ಯಾಕೆಂತಂದರೆ ಅಪ್ಪ ನಾನು ಬೇರೆ ಅನ್ನುವ ಚಿಂತನೆ ಅವನಿಗೆ ಚೆನ್ನಾಗಿತ್ತು. ಅಣ್ಣಂದಿರು ನೋಡಿದರು, ಅಣ್ಣಂದಿರಿಗೂ ಸಾಕು ಅಂತ ಅನಿಸಿತು, ಅವರಿಗೂ ಅವರೂ ಕೈ ಬಿಡ್ತಾರೆ. ನೋಡಿ, ಎಲ್ಲರೂ ಕೈ ಬಿಟ್ಟರು ನೋಡಿ, ದೇವರು ಕೈ ಹಿಡಿತಾನೆ ಅಂತ. ಎಲ್ಲಿವರೆಗೆ ಇನ್ನೊಬ್ಬರು ಕೈ ಹಿಡಿತಾರೆ, ದೇವರ ಹತ್ತಿರ ಸೇರಿಸಿಕೊಳ್ಳೋದಿಲ್ಲ. ಇಡೀ ಊರು ಅವನ ಕೈ ಬಿಟ್ಟಿತು. ಜಡಭರತ ಏಕಾಕಿ ಅಂತ ನಾವು ಚಿಂತನೆ ಮಾಡಿದೆವು. ಮುಂದಿನ ಕತೆ ನೀವು ನೋಡಿ, ಜಡಭರತ ಎಲ್ಲಿಯೋ ಒಂದು ಕಡೆ ಕೂತಿದ್ದ ಪಾಪ. ಅವನನ್ನು ಒಂದು ವರ್ಗದವರು ಸ್ನ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ತಾರೆ. ಅವನೇನು ಬೇಡ ಅಂತಲೂ ಹೇಳಲಿಲ್ಲ, ಬೇಕು ಅಂತಲೂ ಹೇಳಲಿಲ್ಲ. ಒಳ್ಳೆಯ ಅಭ್ಯಂಗ, ಒಳ್ಳೆಯ ಪರಿಮಳ ದ್ರವ್ಯದಿಂದ ಲೇಪನೆ ಮಾಡ್ತಾರೆ. ಸುಮ್ಮನೆ ಕೂತ, ಅವನಿಗೆ ಪರಿಮಳ ಅಂದ್ರೆ ಮೀರಿ ನಿಂತವ ಅವನು. ಒಳ್ಳೆಯ ಬಟ್ಟೆ ಪೀತಾಂಬರ ಉಡಿಸ್ತಾರೆ, ಅವನಿಗೆ ಆಭರಣ ಹಾಕ್ತಾರೆ, ವಾದ್ಯ ಭಜಂತ್ರಿ ಬಾರಿಸ್ತಾರೆ, ಕರ್ಕೊಂಡು ಹೋಗ್ತಾರೆ ಮೆರವಣಿಗೆ ಅಂತ. ಈ ಮೆರವಣಿಗೆ ಎಲ್ಲಿ ಕರ್ಕೊಂಡು ಹೋದ್ರು ಅವನನ್ನು, ಅವನಿಗೆ ಖುಷಿ ಆಯ್ತಾ ಅಂದರೆ ಖುಷಿ ಆಗಲಿಲ್ಲ ಅವನಿಗೆ. ಯಾಕೆಂತಂದರೆ ಮೆರವಣಿಗೆ ಅಂದರೆ ಯಾವುದಕ್ಕೆ ಮೆರವಣಿಗೆ ಮಾಡಿದ್ದು? ಈ ಶರೀರಕ್ಕಷ್ಟೇ, ನನಗೇನೂ ಅಲ್ಲ, ಅವ್ರ ಸ್ವಾರ್ಥಕ್ಕೋಸ್ಕರ ಮೆರವಣಿಗೆ ಮಾಡಿ ಕರ್ಕೊಂಡು ಹೋದಿಲ್ಲಿಗೆ ಅಂದರೆ ಒಂದು ಭದ್ರಕಾಳಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಒಂದು ಕಾಳಿಯ ಮುಂಭಾಗದಲ್ಲಿ ನಿಲ್ಲಿಸ್ತಾರೆ. ಯಾಕೆ ಆ ದೇವಸ್ಥಾನಕ್ಕೆ ಕರ್ಕೊಂಡು ಹೋದರು ಅಂತಂದರೆ ಭದ್ರಕಾಳಿಯ ಪೂಜೆಗೋಸ್ಕರವಾಗಿ. ಭದ್ರಕಾಳಿಯ ಪೂಜೆ ಹೇಗಾಗಬೇಕು ಅಂತಂದರೆ ಅದಕ್ಕೊಂದು ಬಲಿ ಕೊಡಬೇಕು. ಬಲಿ ಅಂದರೆ ಒಬ್ಬ ವ್ಯಕ್ತಿಯನ್ನು ಬಲಿ ಕೊಡಬೇಕು, ಅದು ಅಂಗಸೌಷ್ಠವಾಗಿ ಇರಬೇಕು. ಜಡಭರತನಿಗಿಂತ ಅಂಗಸೌಷ್ಠವ ಉಳ್ಳವ ಯಾರಿದ್ದಾನೆ? ಎಲ್ಲ ಅಂಗಗಳೂ ಪರ್ಫೆಕ್ಟ್, ಯಾವುದರಲ್ಲಿಯೂ ನ್ಯೂನತೆ ಇಲ್ಲ. ಹಾಗಾಗಿ ಭದ್ರಕಾಳಿಗೆ ಬಲಿ ಕೊಡಬೇಕು ಅಂತ. ಯಾಕೆ ಅಂದರೆ ಅವರ ರಾಜನಿಗೆ ಮಕ್ಕಳಿಲ್ಲ. ಭದ್ರಕಾಳಿಗೆ ಒಂದು ಬಲಿ ಕೊಟ್ಟರೆ ಮಗು ಆಗುತ್ತೆ. ನೋಡಿ, ಯಾರಿಗೋ ಮಗು ಬೇಕು, ಯಾರ್ದೋ ಪ್ರಾಣ ತೆಗೆಯುವ ಜನಾಂಗ ನೋಡಿ. ಭದ್ರಕಾಳಿಯ ಮುಂದೆ ನಿಲ್ಲಿಸ್ತಾರೆ. ಭದ್ರಕಾಳಿಯ ಕೈಯಿಂದ ಖಡ್ಗ ತಗೊಳ್ತಾರೆ. ತೆಕ್ಕೊಂಡು ಜಡಭರತನ ತಲೆ ಕಡಿಬೇಕು ಅಂತ ಅವರು ಸಂಕಲ್ಪ ಮಾಡಿದರೆ, ಎಂದೂ ಬಾರದೇ ಇದ್ದ ಭದ್ರಕಾಳಿ ಬರ್ತಾಳೆ ಆ ಕಲ್ಲಿನಿಂದ, ಆ ಖಡ್ಗ ಎಳ್ಕೊಳ್ತಾಳೆ. ಆ ಖಡ್ಗದಿಂದ ಜಡಭರತನ ತಲೆ ಕತ್ತರಿಸಿದ್ದಲ್ಲ, ಜಡಭರತನ ತಲೆ ಕತ್ತರಿಸಬೇಕು ಅಂತ ಯಾರು ಬಂದರು ಅವರ ತಲೆ ಕತ್ತರಿಸಿ ಹಾಕ್ತಾಳೆ, ಆ ರಾಜನ ತಲೆ ಕತ್ತರಿಸಿ ಹಾಕ್ತಾಳೆ.
ನಾವು ಹೇಳೋದು ದೇವರು ಅದೆಲ್ಲ ಕಲ್ಲು, ಅದರಲ್ಲಿ ಏನಿದೆ ಅಂತ. ಅದು ಭದ್ರಕಾಳಿಯ ಕಲ್ಲಾಯ್ತಾ? ಕಲ್ಲಾಗಲಿಲ್ಲ. ಭದ್ರಕಾಳಿಯೇ ಅಲ್ಲಿಂದ ಬಂದ್ಲು, ಬಂದು ಖಡ್ಗ ಎಳ್ಕೊಂಡು ಚೆಂಡಾಟ ಆಡ್ತಾಳೆ ತಲೆಯನ್ನು. ನಾವು ಕಲ್ಲು ಅಂತ ಉಪಾಸನೆ ಮಾಡಿದರೆ ನಾವು ಕಲ್ಲಾಗಿ ಬಿಡ್ತೇವೆ. ದೇವರು ಅಂತ ಉಪಾಸನೆ ಮಾಡಿದರೆ ದೇವರಾಗಿ ನಮಗೆ ಅನುಗ್ರಹ ಮಾಡ್ತಾರೆ. ನಮಗೆ ಒಂದೊಂದು ಸಲ ತಲೆ ಕೆಟ್ಟುವುದು ಅಂತುಂಟು. ದೇವರ ಮುಂದೆ ನಿಂತಾಗಲೇ ದೇವರಿದ್ದಾರಾ ಇಲ್ವಾ, ಬರೀ ಕಲ್ಲ ಏನ, ಬರೀ ನೀರೇ ಇರಬೇಕು ಇಲ್ಲಿ, ಏ ಇದೇನಿದು ಅಂತ ಕಂಡ್ರೆ ದೇವರು ತಥಾಸ್ತು ಅಂತ ಹೇಳ್ತಾನೆ, ನೀನೇ ಕಲ್ಲಾಗಿ ಬಿಡು ಅಂತ. ಅಂದರೆ ಕಲ್ಲು ಹೇಗೆ ಜಡ, ನಮಗೂ ಹಾಗಾಗುತ್ತೆ ಜೀವನದಲ್ಲಿ. ಏನು ಮಾಡಬೇಕು, ಏನು ಮಾಡಬಾರದು, ನಾವು ಜಾಡ್ಯವನ್ನು ಪಡೆಯುತ್ತೇವೆ. ದೇವರಿದ್ದಾರೆ ಅನ್ನುವ ಸಂತಮೇನಂ ತಥೋ ವಿತಿರಿತಿ ಅಸ್ತಿ ಬ್ರಹ್ಮೇತಿ ಚೇದ್ವೇದ ಉಪನಿಷತ್ತು ಹೇಳುತ್ತೆ. ದೇವರು ಇದ್ದಾನೆ ಅಂತ ನಾವು ಉಪಾಸನೆ ಮಾಡಿದರೆ ದೇವರು ಅನುಗ್ರಹಿಸ್ತಾರೆ ಅಂತ. ಆ ಭದ್ರಕಾಳಿ ಎಲ್ಲರನ್ನೂ ಬಲಿ ತಕೊಂಡ್ಲು, ಜಡಭರತನ ಒಬ್ಬನನ್ನು ಬಿಟ್ಟು. ಜಡಭರತನಿಗೆ ಅದು ಖುಷಿಯೂ ಆಗಲಿಲ್ಲ. ಯಾಕಂದರೆ ಅಯ್ಯೋ ಖಡ್ಗದಿಂದ ಕಡೀಲಿಲ್ಲ, ಅಮ್ಮ ಭದ್ರಕಾಳಿ ನೀನು ಎಷ್ಟು ಗ್ರೇಟ್ ಅಂತ ಹೊಗಳಲಿಕ್ಕೂ ಹೋಗಲಿಲ್ಲ. ಯಾಕೆಂದರೆ ಇದರ ಮೇಲೆ ನೀವು ವ್ಯಾಮೋಹನೇ ಇಲ್ಲ ಈ ಶರೀರದ ಮೇಲೆ, ಇದೊಂದು ರಗಳೆಯಾಗಿ ಬಿಟ್ಟಿದೆ ಅವನಿಗೆ. ಈ ಅಂಗಿಯನ್ನು ಕಳಚಬೇಕು ಅಂತ ತೀರ್ಮಾನ ಮಾಡಿದವ. ಹಾಗಾಗಿ ಭದ್ರಕಾಳಿಯ ಮೇಲೆ ಭಕ್ತಿದ್ರೇಕೇನೂ ಆಗಲಿಲ್ಲ ಅವನು. ಅವನು ಹೊರಟ ಅಲ್ಲಿಂದ, ಅವನ ಕೆಲಸ ಮುಗೀತು ಅಲ್ಲಿಗೆ. ಯಾಕೆಂದರೆ ಎಲ್ಲರೂ ಅಲ್ಲಿ ಖಾಲಿಯಾಗಿ ಬಿಟ್ರು. ನಾವು ಕೆಟ್ಟ ಉದ್ದೇಶದಿಂದ ಕೆಟ್ಟ ಕೆಲಸ ಮಾಡಲಿಕ್ಕೆ ನಾವು ಹೊರಟ್ರೆ ನಮಗೆ ಕೆಡುಕಾಗುತ್ತೆ ಅನ್ನೋದಕ್ಕೆ ಈ ಕತೆ ಒಳ್ಳೆಯ ಉದಾಹರಣೆ. ಒಬ್ಬ ಸಾತ್ವಿಕನಾದ ಸಾಧುಗುಣ ಸಂಪನ್ನನಾದಂತಹ ಜಡಭರತ ಅವನನ್ನು ಬಲಿ ಕೊಡಬೇಕು ಅಂತ ಹೊರಟ್ರಲ್ಲ, ದೇವರು ಆ ಬಲಿ ತಗೊಳ್ಳುವವರನ್ನೇ ಬಲಿ ತಕೊಂಡ ಅಂತ ಭಾಗವತ ಉಲ್ಲೇಖ ಮಾಡುವುದರ ಮೂಲಕ ಒಳ್ಳೆಯವರಿಗೆ ನಾವು ಕೆಟ್ಟದು ಮಾಡಿದರೆ ನಮಗೆ ಒಳ್ಳೆಯದಾಗುವುದಿಲ್ಲ. ನಾಸತೋ ವಿದ್ಯತೆ ಭಾವಃ ನಾಭಾವೋ ವಿದ್ಯತೆ ಸತಃ. ಒಳ್ಳೆಯದು ಮಾಡಿದವನಿಗೆ ಕೆಟ್ಟದಾಗುವುದಿಲ್ಲ, ಕೆಟ್ಟದು ಮಾಡಿದವನಿಗೆ ಒಳ್ಳೆಯದಾಗುವುದಿಲ್ಲ ಅನ್ನುವ ಸಂದೇಶ ಭಾಗವತ ನಮಗೆ ನೀಡ್ತಾ ಇದೆ.